ಸಾಲುಮರದ ತಿಮ್ಮಕ್ಕ ಜೀವನ ಚರಿತ್ರೆ. ನಮಸ್ಕಾರ, ಸ್ವಾಗತ ನಮ್ಮ ಇಂದಿನ ವಿಶೇಷ ಸಂಚಿಕೆಗೆ. ಈ ಭೂಮಿಯ ಮೇಲೆ ನಾವು ಉಸಿರಾಡಲು ಬೇಕಾದ ಗಾಳಿಯನ್ನು ಕೊಡುವ ಜೀವಂತ ದೇವತೆಗಳು ಯಾರು ಎಂದು ಕೇಳಿದರೆ ಬಹುತೇಕರು ಮರ ಎಂದು ಉತ್ತರಿಸುತ್ತಾರೆ. ಆದರೆ ಆ ಮರಗಳನ್ನೇ ತಮ್ಮ ಮಕ್ಕಳಂತೆ ತಾಯಿಯಂತೆ ಪೋಷಿಸಿ ಬೆಳೆಸಿದ ಮಹಾತಾಯಿಯೊಬ್ಬರಿದ್ದಾರೆ. ಅವರೇ ವೃಕ್ಷಮಾತೆ ಎಂದೇ ವಿಶ್ವವಿಖ್ಯಾತರಾದ ಸಾಲುಮರದ ತಿಮ್ಮಕ್ಕ. ತಮ್ಮ ಜೀವನದ ನೋವನ್ನು ಮರೆಯಲು ಅವರು ಕಂಡುಕೊಂಡ ಒಂದು ಮಾರ್ಗವು ಇಡೀ ಜಗತ್ತಿಗೆ ಒಂದು ಆದರ್ಶವಾಯಿತು. ಅನಕ್ಷರಸ್ಥರಾಗಿದ್ದರೂ ಪರಿಸರ ಸಂರಕ್ಷಣೆಯಲ್ಲಿ ಡಾಕ್ಟರೇಟ್ಗಿಂತ ಮಿಗಿಲಾದ ಸಾಧನೆ ಮಾಡಿದ ಆ ಅಸಾಮಾನ್ಯ ವ್ಯಕ್ತಿಯ ಜೀವನದ ಪಯಣವೇನು? ಬನ್ನಿ, ಅವರ ಸಂಪೂರ್ಣ ಜೀವನಗಾಥೆಯನ್ನು ತಿಳಿಯೋಣ. ತಿಮ್ಮಕ್ಕ ಅವರ ಜೀವನ ಶುರುವಾಗಿದ್ದು ಕರ್ನಾಟಕದ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ. ಚಿಕ್ಕರಂಗಯ್ಯ ಮತ್ತು ವಿಜಯಮ್ಮ ಅವರ ಮಗಳಾಗಿ ಮೂವತ್ತು ಜೂನ್ ಸಾವಿರದ ಒಂಬೈನೂರ ಹನ್ನೊಂದರಂದು ಜನಿಸಿದರು. ಬಡತನದ ಕಾರಣದಿಂದ ಅವರು ಪ್ರಾಥಮಿಕ ಶಿಕ್ಷಣವನ್ನು ಪಡೆಯಲು ಸಾಧ್ಯವಾಗಲಿಲ್ಲ. ಎಳೆಯ ವಯಸ್ಸಿನಲ್ಲೇ ಅವರು ಕೂಲಿ ಕೆಲಸದಲ್ಲಿ ತೊಡಗಿಕೊಂಡಿದ್ದರು. ಚಿಕ್ಕ ವಯಸ್ಸಿನಲ್ಲಿಯೇ ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದ ಬಿಕ್ಕಲ ಚಿಕ್ಕಯ್ಯ ಅವರೊಂದಿಗೆ ತಿಮ್ಮಕ್ಕ ಅವರ ಮದುವೆಯಾಯಿತು. ಬಡತನದ ನಡುವೆಯೂ ಈ ದಂಪತಿ ಸಂತೋಷದಿಂದ ಜೀವನ ನಡೆಸುತ್ತಿದ್ದರು. ಆದರೆ ಅವರ ಜೀವನದಲ್ಲಿ ದೊಡ್ಡ ಕೊರತೆಯೊಂದು ಮನೆ ಮಾಡಿತು. ಅದು ಮಕ್ಕಳಿಲ್ಲದ ಕೊರಗು. ಮಕ್ಕಳು ಆಗಲಿಲ್ಲ ಎಂಬ ಕಾರಣಕ್ಕೆ ಸಮಾಜದಿಂದ ಮತ್ತು ಸಂಬಂಧಿಕರಿಂದ ಆ ಕಾಲದಲ್ಲಿ ಅನೇಕ ಮಾತುಗಳನ್ನು ಕೇಳಬೇಕಾಯಿತು. ತಮ್ಮದೇ ಆದ ಮಕ್ಕಳಿಲ್ಲದ ಈ ನೋವು ಆ ದಂಪತಿಯನ್ನು ಮಾನಸಿಕವಾಗಿ ಕುಗ್ಗಿಸಿತ್ತು. ಅನೇಕ ಮಹಿಳೆಯರು ದೇವರನ್ನು ಪ್ರಾರ್ಥಿಸಿ, ಮರಗಳಿಗೆ ಪೂಜೆ ಸಲ್ಲಿಸಿ ಮಕ್ಕಳಿಗಾಗಿ ಬೇಡುತ್ತಿದ್ದ ಆ ಸಮಯದಲ್ಲಿ ತಿಮ್ಮಕ್ಕ ಅವರು ತಮ್ಮ ದುಃಖವನ್ನು ಮರೆಯಲು ಮತ್ತೊಂದು ಮಾರ್ಗ ಕಂಡುಕೊಂಡರು. ಅವರು ತಮ್ಮ ದುಃಖವನ್ನು ನಿಸರ್ಗದೊಂದಿಗೆ ಹಂಚಿಕೊಳ್ಳಲು ನಿರ್ಧರಿಸಿದರು. ಕೇವಲ ಮರ ಸುತ್ತಿ ಪೂಜೆ ಮಾಡುವುದರ ಬದಲು ಮರಗಳನ್ನು ನೆಟ್ಟು ಪೋಷಿಸುವ ಮೂಲಕ ತಮ್ಮ ನೋವಿಗೆ ಒಂದು ಸಕಾರಾತ್ಮಕ ಉತ್ತರ ನೀಡಲು ನಿರ್ಧರಿಸಿದರು. ಅವರು ಬೆಳೆಸುವ ಒಂದೊಂದು ಮರವು ಒಂದೊಂದು ಮಗು ಎಂದು ಭಾವಿಸಿ ತಮ್ಮ ಜೀವನದ ಗುರಿಯನ್ನೇ ಬದಲಾಯಿಸಿಕೊಂಡರು.
ಮಕ್ಕಳ ಕೊರಗು ತುಂಬಿದ ಮನಸ್ಸಿನೊಂದಿಗೆ ತಿಮ್ಮಕ್ಕ ಅವರು ಕೈಗೊಂಡ ನಿರ್ಧಾರವೇ ಸಾಲುಮರದ ತಿಮ್ಮಕ್ಕ ಎಂಬ ಹೆಸರು ಬರಲು ಕಾರಣವಾಯಿತು. ಅವರ ಮತ್ತು ಅವರ ಪತಿಯ ಚಿತ್ತ ಚಿಕ್ಕಯ್ಯ ಅವರ ನಿಸ್ವಾರ್ಥ ಪ್ರಯಾಣ ಶುರುವಾಗಿದ್ದು ಹುಲಿಕಲ್ ಮತ್ತು ಕೂದೂರು ಹಳ್ಳಿಗಳ ನಡುವಿನ ಸುಮಾರು ನಾಲ್ಕು ಕಿಲೋಮೀಟರ್ ದೂರದ ರಾಜ್ಯ ಹೆದ್ದಾರಿ ತೊಂಬತ್ನಾಲ್ಕರಲ್ಲಿ. ಮಗುವಿನಂತೆ ಪ್ರೀತಿ ನೀಡಲು ಅವರು ಆರಿಸಿದ್ದು ಆಲದ ಮರಗಳನ್ನು, ಬಾನಿಯನ್ ಟ್ರೀಸ್. ಏಕೆಂದರೆ ಆಲದ ಮರವು ಹೆಚ್ಚು ಕಾಲ ಬಾಳುತ್ತದೆ ಮತ್ತು ತನ್ನ ಆಳವಾದ ಬೇರುಗಳಿಂದ ಭೂಮಿಯನ್ನು ಭದ್ರವಾಗಿ ಹಿಡಿದಿಡುತ್ತದೆ ಎಂಬ ನಂಬಿಕೆ ಅವರದಾಗಿತ್ತು. ಮಳೆಗಾಲ ಶುರುವಾಗುತ್ತಿದ್ದಂತೆ ಈ ದಂಪತಿ ತಮ್ಮ ಕಾರ್ಯವನ್ನು ಪ್ರಾರಂಭಿಸಿದರು. ಮೊದಲ ವರ್ಷದಲ್ಲಿ ಅವರು ಒಟ್ಟು ಹತ್ತು ಸಸಿಗಳನ್ನು ರಸ್ತೆಯುದ್ದಕ್ಕೂ ನೆಟ್ಟರು. ಎರಡನೇ ವರ್ಷ ಹದಿನೈದು ಮತ್ತು ಮೂರನೇ ವರ್ಷ ಇಪ್ಪತ್ತು ಸಸಿಗಳನ್ನು ನೆಡಲಾಯಿತು. ತಮ್ಮ ಜೀವನದ ಅತ್ಯಲ್ಪ ಆದಾಯವನ್ನು ಬಳಸಿ ಈ ಮಹಾನ್ ಕಾರ್ಯಕ್ಕೆ ಅವರು ಬುನಾದಿ ಹಾಕಿದರು. ಸಸಿ ನೆಡುವುದು ಒಂದು ಭಾಗವಾದರೆ ಅವುಗಳನ್ನು ಮಗುವಿನಂತೆ ಪೋಷಿಸುವುದು ಮತ್ತೊಂದು ಭಾಗ. ಇಂದಿನಂತೆ ಆಗ ನೀರುಣಿಸಲು ಸುಲಭ ವ್ಯವಸ್ಥೆ ಇರಲಿಲ್ಲ. ತಿಮ್ಮಕ್ಕ ಮತ್ತು ಬಿಕ್ಕಳ ಚಿಕ್ಕಯ್ಯ ದಂಪತಿ ಪ್ರತಿದಿನ ನಾಲ್ಕು ಕಿಲೋಮೀಟರ್ ದೂರಕ್ಕೆ ಬಿಂದಿಗೆ ಮತ್ತು ಕೊಳಗಗಳಲ್ಲಿ ನೀರನ್ನು ಹೊತ್ತುಕೊಂಡು ಹೋಗುತ್ತಿದ್ದರು. ಸಸಿಗಳಿಗೆ ನೀರುಣಿಸಲು ಅವರು ಪಟ್ಟ ಶ್ರಮ ಅಸಾಮಾನ್ಯವಾದದ್ದು. ಬಿಸಿಲು ಮಳೆ ಎಂದು ಲೆಕ್ಕಿಸದೆ ತಮ್ಮ ಕೆಲಸವನ್ನು ನಿಷ್ಠೆಯಿಂದ ಮಾಡುತ್ತಿದ್ದರು. ಕೇವಲ ನೀರುಣಿಸುವುದಷ್ಟೇ ಅಲ್ಲ, ಸಣ್ಣ ಸಸಿಗಳನ್ನು ದನಕರುಗಳ ಉಪದ್ರವದಿಂದ ರಕ್ಷಿಸುವುದು ಕೂಡ ದೊಡ್ಡ ಸವಾಲಾಗಿತ್ತು. ಅದಕ್ಕಾಗಿ ಅವರು ಪ್ರತಿ ಸಸಿಯ ಸುತ್ತ ಮುಳ್ಳಿನ ಪೊದೆಯನ್ನು ಕಟ್ಟಿ ಅವುಗಳನ್ನು ಕಾಪಾಡುತ್ತಿದ್ದರು. ಬೇಸಿಗೆ ಕಾಲದಲ್ಲಿ ನೀರಿನ ಕೊರತೆಯಾಗದಂತೆ ಅವರು ಸಸಿಗಳಿಗೆ ನೀರುಣಿಸಲು ಹೆಚ್ಚಿನ ಸಮಯವನ್ನು ಮಳೆಗಾಲದ ನಂತರದ ತಿಂಗಳುಗಳನ್ನು ಆರಿಸಿಕೊಂಡರು. ಮರಗಳೆಂದರೆ ಕೇವಲ ಮರಗಳಲ್ಲ, ಅವು ತಮ್ಮ ಮಕ್ಕಳು ಎಂದು ನಂಬಿದ್ದ ತಿಮ್ಮಕ್ಕ, ತಾಯಿ ತನ್ನ ಮಗುವಿಗೆ ಹೇಗೆ ಶುಶ್ರೂಷೆ ಮಾಡುತ್ತಾಳೋ ಹಾಗೆ ಈ ಗಿಡಗಳನ್ನು ಪೋಷಿಸಿದರು. ತಮ್ಮ ಜೀವನದ ಬಹುಕಾಲವನ್ನು ಈ ಕಾರ್ಯಕ್ಕಾಗಿ ಮೀಸಲಿಟ್ಟ ತಿಮ್ಮಕ್ಕ ದಂಪತಿ ಒಟ್ಟು ಮುನ್ನೂರ ಎಂಬತ್ತೈದಕ್ಕೂ ಹೆಚ್ಚು ಆಲದ ಮರಗಳು ಮತ್ತು ಇತರ ಸಸಿಗಳನ್ನು ನೆಟ್ಟು ಬೆಳೆಸಿದ್ದಾರೆ. ಇಂದು ಆ ಮರಗಳು ನೂರಾರು ಪಕ್ಷಿಗಳಿಗೆ ಆಶ್ರಯ ನೀಡಿವೆ, ದಾರಿಹೋಕರಿಗೆ ನೆರಳಾಗಿವೆ. ಈ ಮರಗಳ ಮೌಲ್ಯವನ್ನು ಹದಿನೈದು ಲಕ್ಷಕ್ಕೂ ಹೆಚ್ಚು ಎಂದು ಅಂದಾಜು ಮಾಡಲಾಗಿದೆ. ಈ ಮಹಾಕಾರ್ಯದ ಹಿಂದಿನ ಶಕ್ತಿ ಕೇವಲ ಪ್ರೀತಿ ಮತ್ತು ಸಹನೆಯಿಂದ ಬಂದಿದ್ದು. ಮಕ್ಕಳಿಲ್ಲದ ನೋವನ್ನು ಇಡೀ ಸಮಾಜಕ್ಕೆ ಉಪಕಾರವಾಗುವ ಕಾರ್ಯವಾಗಿ ಬದಲಾಯಿಸಿದ ಈ ದಂಪತಿಯ ಕತೆ ನಿಜಕ್ಕೂ ಮಾನವೀಯತೆಯ ಉತ್ತುಂಗ.
ತಿಮ್ಮಕ್ಕ ಅವರ ನಿಸ್ವಾರ್ಥ ಸೇವೆಯು ಕ್ರಮೇಣ ಜನರ ಗಮನಕ್ಕೆ ಬರಲು ಪ್ರಾರಂಭಿಸಿತು. ಸ್ಥಳೀಯರು ಅವರನ್ನು ಸಾಲುಮರದ ತಿಮ್ಮಕ್ಕ ಎಂದೇ ಕರೆಯಲಾರಂಭಿಸಿದರು. ಅವರ ಈ ಶ್ರಮ ರಾಜ್ಯ ಮತ್ತು ದೇಶದ ಮಟ್ಟದಲ್ಲಿ ಗಮನ ಸೆಳೆಯಿತು. ಅವರ ಸಾಧನೆಗೆ ಮೊದಲಿಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಸಂಸ್ಥೆಗಳು ಗೌರವಿಸಿದವು. ಅಮೆರಿಕದ ಲಾಸ್ ಏಂಜಲೀಸ್ ಮತ್ತು ಓಕ್ಲ್ಯಾಂಡ್ನಲ್ಲಿರುವ ಪರಿಸರ ಶಿಕ್ಷಣಕ್ಕಾಗಿ ತಿಮ್ಮಕ್ಕರವರ ಸಂಪನ್ಮೂಲಗಳು ಎಂಬ ಪರಿಸರವಾದಿ ಸಂಘಟನೆಯು ಅವರ ಹೆಸರಿನಲ್ಲಿಯೇ ಸ್ಥಾಪಿತವಾಯಿತು. ಇದು ಅವರ ಕಾರ್ಯಕ್ಕೆ ಅಂತಾರಾಷ್ಟ್ರೀಯ ಮನ್ನಣೆ ದೊರಕಿದ ಮೊದಲ ಸೂಚನೆಯಾಗಿತ್ತು. ಇವರಿಗೆ ದೊರೆತ ಪ್ರಮುಖ ಪ್ರಶಸ್ತಿಗಳು: ರಾಷ್ಟ್ರೀಯ ಪೌರ ಪ್ರಶಸ್ತಿ, National Citizen Award nineteen ninety five. ಈ ಪ್ರಶಸ್ತಿ ಅವರ ಸಾರ್ವಜನಿಕ ಸೇವೆಯನ್ನು ಗುರುತಿಸಿ ನೀಡಲಾಯಿತು. ಅನಕ್ಷರಸ್ಥರಾಗಿದ್ದರೂ ಅವರ ಪರಿಸರ ಜ್ಞಾನಕ್ಕೆ ಗೌರವ ಸಲ್ಲಿಸಲು ಅವರಿಗೆ ಗೌರವ ಡಾಕ್ಟರೇಟ್ ಪದವಿಗಳನ್ನು ನೀಡಲಾಯಿತು. ಪದ್ಮಶ್ರೀ ಪ್ರಶಸ್ತಿ ಭಾರತದ ನಾಲ್ಕನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿ. ಇದು ಅವರ ಜೀವನದ ಮಹೋನ್ನತ ಸಾಧನೆಯಾಗಿತ್ತು. ಪದ್ಮಶ್ರೀ ಪ್ರಶಸ್ತಿ ಸ್ವೀಕರಿಸಲು ದೆಹಲಿಗೆ ತೆರಳಿದ್ದ ತಿಮ್ಮಕ್ಕ ಅವರು ಅಂದಿನ ರಾಷ್ಟ್ರಪತಿಗಳಾದ ರಾಮನಾಥ್ ಕೋವಿಂದ್ ಅವರ ತಲೆಯ ಮೇಲೆ ಕೈಯಿಟ್ಟು ಮುಗ್ಧತೆಯಿಂದ ಆಶೀರ್ವದಿಸಿದ್ದರು. ಈ ದೃಶ್ಯವು ಅವರ ಸರಳತೆ ಮತ್ತು ವೃಕ್ಷಮಾತೆಯ ಹೃದಯವನ್ನು ಜಗತ್ತಿಗೆ ಪರಿಚಯಿಸಿತು. ಕರ್ನಾಟಕ ಸರ್ಕಾರವು ಈಗ ಈ ಮರಗಳ ನಿರ್ವಹಣೆಯನ್ನು ವಹಿಸಿಕೊಂಡು ಅವರಿಗೆ ನೀಡಿದ ಗೌರವವನ್ನು ಮುಂದುವರಿಸಿದೆ. ಸಾಲುಮರದ ತಿಮ್ಮಕ್ಕ ಅವರು ಕೇವಲ ಮರ ನೆಡುವುದಷ್ಟೇ ಅಲ್ಲ, ಅವರ ಇಡೀ ಜೀವನವೇ ಒಂದು ಸಂದೇಶ. ಪ್ರಕೃತಿಯೇ ದೇವರು, ಪರಿಸರವೇ ನಮ್ಮ ಮಗು ಎಂಬ ನಂಬಿಕೆಯನ್ನು ಅವರು ಜಗತ್ತಿಗೆ ಸಾರಿದರು. ಅವರ ಸಾಧನೆಯಿಂದ ಪ್ರೇರಣೆ ಪಡೆದ ನೂರಾರು ಯುವಕರು ಇಂದು ವೃಕ್ಷ ಸಂವರ್ಧನೆಗೆ ಕೈ ಜೋಡಿಸಿದ್ದಾರೆ. ರಾಜ್ಯ ಅರಣ್ಯ ಇಲಾಖೆಯು ಕೂಡ ಅವರ ಹೆಸರಿನಲ್ಲಿ ವೃಕ್ಷೋದ್ಯಾನಗಳನ್ನು ನಿರ್ಮಿಸಿ ಅವರ ಪರಂಪರೆಯನ್ನು ಮುಂದುವರಿಸಿದೆ. ನವೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನೂರ ಹದಿನಾಲ್ಕನೇ ವಯಸ್ಸಿನಲ್ಲಿ ಅನಾರೋಗ್ಯದಿಂದ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರು ಇಹಲೋಕ ತ್ಯಜಿಸಿದರು. ಅವರ ನಿಧನಕ್ಕೆ ದೇಶದ ರಾಜಕೀಯ ಗಣ್ಯರು, ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರು ಮತ್ತು ಚಿತ್ರನಟರು ಪವನ್ ಕಲ್ಯಾಣ್ ಸೇರಿದಂತೆ ಸಂತಾಪ ವ್ಯಕ್ತಪಡಿಸಿ ಅವರ ಪರಿಸರ ಸೇವೆಯನ್ನು ಸ್ಮರಿಸಿದರು. ವೃಕ್ಷೋ ರಕ್ಷತಿ ರಕ್ಷಿತಃ, ಅಂದರೆ ಮರಗಳನ್ನು ರಕ್ಷಿಸಿದರೆ ಮರಗಳು ನಮ್ಮನ್ನು ರಕ್ಷಿಸುತ್ತವೆ. ತಿಮ್ಮಕ್ಕ ಅವರ ಜೀವನ ಈ ತತ್ವಕ್ಕೆ ಜೀವಂತ ಉದಾಹರಣೆ. ಮಕ್ಕಳಿಲ್ಲದ ನೋವಿನಿಂದ ಹೊರಬಂದು ಸಾವಿರಾರು ಮರಗಳನ್ನು ನೆಟ್ಟು ಇಡೀ ಪ್ರಕೃತಿಗೆ ತಾಯಿಯಾಗಿ ನಿಂತು ಅವರು ಬಿಟ್ಟು ಹೋದ ಹಸಿರು ಪರಂಪರೆಯನ್ನು ರಕ್ಷಿಸುವುದು ನಮ್ಮೆಲ್ಲರ ಕರ್ತವ್ಯ.
ತಿಮ್ಮಕ್ಕ ಅವರ ಸ್ಫೂರ್ತಿಯನ್ನು ಪಡೆದು ನಾವೆಲ್ಲರೂ ಒಂದು ಮರವನ್ನು ನೆಡುವ ಸಂಕಲ್ಪ ಮಾಡೋಣ. ಈ ವಿಡಿಯೋ ವೀಕ್ಷಿಸಿದ ನಿಮಗೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.